ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ಟೋಬರ್ 8ಕ್ಕೆ ಜಮ್ಮು ಕಾಶ್ಮೀರದ ಜನರ ಮನಸ್ಥಿತಿ ಏನು ಅನ್ನೋದು ಸ್ಪಷ್ಟವಾಗಲಿದೆ. ಈ ಬಾರಿಯ ಚುನಾವಣೆ ನಿಜಕ್ಕೂ ನಿರ್ಣಾಯಕವಾದಂಥ ಚುನಾವಣೆ ಜಮ್ಮು ಕಾಶ್ಮೀರದಲ್ಲಿ. ಏಕೆಂದರೆ ಯಾವ ಆರ್ಟಿಕಲ್ 370 ಮತ್ತು 35Aಯನ್ನು ರದ್ದುಗೊಳಿಸಿದ ಮೇಲೆ ನಡೀತಾ ಇರುವಂಥ ಮೊದಲ ವಿಧಾನಸಭಾ ಚುನಾವಣೆ. ಆಗಸ್ಟ್ 5, 2019ಕ್ಕೆ ಆರ್ಟಿಕಲ್ 370 ರದ್ದುಗೊಳಿಸಲಾಯಿತು, ಅಬ್ರೋಗೇಟ್ ಮಾಡಲಾಯಿತು, 35A ರದ್ದಾಯಿತು. ಅದಾದಮೇಲೆ ಚುನಾವಣೆ ನಡೀಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ. ಅದರ ಅನ್ವಯ ಚುನಾವಣೆ ಈಗ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಇರುವಂಥ ನಿಜವಾದಂಥ ಕೌತುಕಮಯ ವಿಷಯಗಳೇನು ಅಂತ ಇವತ್ತು ತಮ್ಮೆದುರಿಗೆ ಹೇಳ್ತಾ ಇರುವಂಥದ್ದು. ನಿಮಗೆ ಗೊತ್ತು, ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಹಿಂದೂ ಬಾಹುಳ್ಯ ಇರುವಂಥ ಪ್ರದೇಶ ಕೆಳಗಡೆ ಇದೆ, ಮೇಲ್ಗಡೆ ಇರೋದು ಕಾಶ್ಮೀರ. ಶ್ರೀನಗರ, ಬಾರಾಮುಲಾ, ಅನಂತ್ನಾಗ್ ಎಲ್ಲ ಮೇಲ್ಗಡೆ ಬರ್ತವೆ. ಕಳೆದ ಬಾರಿಯ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ 25 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಜಮ್ಮು ಪ್ರದೇಶದಲ್ಲಿ ಗೆದ್ದಿತ್ತು. ಮೇಲ್ಗಡೆ ಈ ಕಾಶ್ಮೀರ ಅಂತ ಇದೆಯಲ್ಲ, ಆ ಕಾಶ್ಮೀರ ಅನ್ನುವಂಥ ಘಟ್ಟ ಪ್ರದೇಶದಲ್ಲಿ 28 ಸ್ಥಾನಗಳನ್ನು ಮೆಹಬೂಬಾ ಮುಫ್ತಿಯ PDP ಗೆದ್ದುಕೊಂಡಿತ್ತು. ಇಬ್ಬರೂ ಸೇರಿ ಸರ್ಕಾರವನ್ನು ರಚನೆ ಮಾಡಿದರು. ಯಾರೂ ಕೂಡ ನಿರೀಕ್ಷೆಯನ್ನು ಮಾಡಿರಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು PDP ಒಟ್ಟಿಗೆ ಈ ರೀತಿ ಸರ್ಕಾರವನ್ನು ರಚಿಸಬಹುದು ಅಂತ. ಏಕೆಂದರೆ ಇಬ್ಬರ ವಿಚಾರಧಾರೆ ಸಂಪೂರ್ಣವಾಗಿ ವ್ಯತ್ಯಾಸ ಇರುವಂಥದ್ದು, ಅಭಿಪ್ರಾಯ ವ್ಯತ್ಯಾಸ ಇರುವಂಥದ್ದು, ವಿಚಾರಧಾರೆ ವ್ಯತ್ಯಾಸ ಇರುವಂಥದ್ದು. ಪ್ರತ್ಯೇಕತಾವಾದವನ್ನು ನಿರಂತರವಾಗಿ ಸಮರ್ಥಿಸಿಕೊಳ್ಳುವಂಥ PDP Mehbooba ಮುಫ್ತಿದು, ಆವಾಗ ಅವ್ರ ತಂದೆ ಕೂಡ ಇದ್ದರು, ಮುಫ್ತಿ ಮೊಹಮ್ಮದ್ ಸಯೀದ್. ಈ ಕಡೆ ಭಾರತೀಯ ಜನತಾ ಪಾರ್ಟಿ ಜಮ್ಮು ಕಾಶ್ಮೀರ ಭಾರತದ ಅಭಿನ್ನ ಅಂಗ ಅಂತ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥದ್ದು. ಆದರೆ ಎರಡು ತದ್ವಿರುದ್ಧವಾದಂಥ ಧ್ರುವಗಳು ಒಂದಾಗಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ಸರ್ಕಾರ ರಚನೆ ಆದಮೇಲೆ ಮುಂದೆ ರಾಷ್ಟ್ರಪತಿ ಆಡಳಿತ ಹೇರಲಾಗತ್ತೆ. ಅದಾದಮೇಲೆ ಆಗಸ್ಟ್ 5, 2019ಕ್ಕೆ ಆರ್ಟಿಕಲನ್ನು ರದ್ದುಗೊಳಿಸಲಾಗತ್ತೆ. ಅದಾದ ಮೇಲೆ ಈಗ ನಡೀತಾ ಇರುವ ಚುನಾವಣೆ. ಅಲ್ಲಿ ಲೆಕ್ಕಕ್ಕೆ ಮೂರು ಮುಖ್ಯವಾದಂಥ ಪಕ್ಷಗಳಿದ್ದಾವೆ. ಒಂದು ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಎರಡೂ ಸೇರಿ ಒಂದು ಮೈತ್ರಿ ಕೂಟ ಮಾಡಿಕೊಂಡಿದ್ದಾರೆ. ಎರಡನೇದು ಮೆಹಬೂಬಾ ಮುಫ್ತಿಯ PDP ಇದೆ. ಮೂರನೇದು ಭಾರತೀಯ ಜನತಾ ಪಾರ್ಟಿ ಇದೆ. ಭಾರತೀಯ ಜನತಾ ಪಾರ್ಟಿ ಆರ್ಟಿಕಲ್ 370 ರದ್ದಾದ ಮೇಲೆ ಭಾಳ ದೊಡ್ಡ ಮಟ್ಟದ ಯಶಸ್ಸು ಸಿಗತ್ತೆ ಅಂತ ನಿರೀಕ್ಷೆಯನ್ನು ಮಾಡಿಕೊಂಡಿತ್ತು. ಅಂತ ಯಾವುದೇ ನಿರೀಕ್ಷೆಗಳು ಸತ್ಯವಾಗುವಂಥ ವಾತಾವರಣ ನನಗಂತೂ ಅಲ್ಲಿ ಕಾಣಿಸ್ತಾ ಇಲ್ಲ. ಅಲ್ಲಿ ಜನ ಎಷ್ಟರ ಮಟ್ಟಿಗೆ ಪ್ರತ್ಯೇಕತೆಯನ್ನು ತಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನಾವು ಭಾರತೀಯರು ಅಂತ ಹೇಳಲಿಕ್ಕೆ ಹಿಂದೇಟು ಹಾಕುವಂಥ, ನಮ್ಮದೇ ಆದಂಥ ಸ್ವತಂತ್ರ ಸಾಮ್ರಾಜ್ಯ ಅನ್ನುವ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇರುವಂಥ ಜನ. ಹಾಗಂತ ಈಗ PDP ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ತುಂಬ ಚೆನ್ನಾಗಿ ಅಲ್ಲಿ ಮೈದಳಿದಾವೆ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಅಲ್ಲಿಯ ರಾಜಕೀಯ ಕ್ಷೇತ್ರಗಳೇ ಆಗಿಲ್ಲ. ಭಾಳ ವಿಶೇಷ ಏನಪ್ಪ ಅಂದರೆ, ಈ ಬಾರಿಯ ಚುನಾವಣೆಯಲ್ಲಿ, ಪ್ರತಿ ಬಾರಿಯ ಚುನಾವಣೆಯಲ್ಲಿ 15%, 18%, 19% ವೋಟಿಂಗ್ ಆಗ್ತಾಯಿದ್ದದ್ದು. ಈಗ ಕಡಿಮೆ ಅಂದರೆ 50% ವೋಟಿಂಗ್ ಆಗ್ತಾಯಿದೆ ಒಂದೊಂದು ಕ್ಷೇತ್ರಗಳಲ್ಲಿ. 70% ವೋಟಿಂಗ್ ಆಗಿರುವಂಥದ್ದು ಇದೆ. ಜೊತೆಗೆ ಈ ಬಾರಿಯ ಚುನಾವಣೆಯ ವೈಶಿಷ್ಟ್ಯ ಏನಪ್ಪ ಅಂತಂದರೆ, ಈ ಬಾರಿ ಮೀಸಲು ಕ್ಷೇತ್ರಗಳನ್ನು ಕೂಡ ಮಾಡಲಾಗಿದೆ. 90 ಕ್ಷೇತ್ರಗಳಲ್ಲಿ ಮೀಸಲು ಕ್ಷೇತ್ರಗಳು ಕೂಡ ಇದ್ದಾವೆ. ಜೊತೆಗೆ ಈ ಪಕ್ಷಗಳ ಜೊತೆ ಸ್ವತಂತ್ರ ಅಭ್ಯರ್ಥಿಗಳು ಹೆಚ್ಚು ಈ ಬಾರಿ ಯಶಸ್ಸನ್ನು ಗಳಿಸುವಂಥ ಲಕ್ಷಣಗಳಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದರೆ 20ರಿಂದ 25 ಸ್ಥಾನಗಳನ್ನು ಈ ಬಾರಿ ಸ್ವತಂತ್ರ ಅಭ್ಯರ್ಥಿಗಳು, ಪಕ್ಷೇತರ ಅಭ್ಯರ್ಥಿಗಳು ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಕೇವಲ ಜಮ್ಮು ಮೇಲೆ ನಿರ್ಭರ ಆಗಬೇಕು. ಜಮ್ಮುನಲ್ಲಿ ಕಳೆದ ಬಾರಿ 25 ಸೀಟುಗಳನ್ನು ಗೆದ್ದಿದ್ದರು, ಈ ಬಾರಿ ಅದಕ್ಕಿಂತ ಜಾಸ್ತಿ ಗೆಲ್ತಾರೆ ಅನ್ನುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. PDP ಸೋತು ಸೊರಗಿ ಹೋಗಿದೆ. ಮೆಹಬೂಬಾ ಮುಫ್ತಿ ಚುನಾವಣೆಯೇ ಬೇಡ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಆಕೆಯ ಮಗಳು ಈಗ ಸಾರಥ್ಯವನ್ನು ವಹಿಸಿದ್ದಾರೆ. ಒಮರ್ ಅಬ್ದುಲ್ಲಾ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಸೋತು ಹೋದಂಥ ಮನುಷ್ಯ, ಅದು ಎಂಜಿನಿಯರ್ ರಾಶಿದ್ ಎನ್ನುವಂಥ ಒಬ್ಬ ಭಯೋತ್ಪಾದಕನ ಎದುರುಗಡೆ ಸೋತು ಸುಣ್ಣಾದಂಥ ಮನುಷ್ಯ. ಆದರೆ ದುರಂತ ಏನಂದರೆ, ಇವರೆಲ್ಲ ಪ್ರಣಾಳಿಕೆಯನ್ನು ಇಟ್ಕೊಂಡು ಈ ಸಲ ಪ್ರಚಾರ ಮಾಡ್ತಾ ಇರೋದೆಂದರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ನಾವು ಆರ್ಟಿಕಲ್ 370 ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ. ನ್ಯಾಷನಲ್ ಕಾನ್ಫರೆನ್ಸ್, ಕಾಂಗ್ರೆಸ್ ಸೇರಿ ಅದೇ ಮಾತು ಹೇಳ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದದ್ದೇ ಆದರೆ ಕಾಶ್ಮೀರದಲ್ಲಿ ಮತ್ತೆ ಆರ್ಟಿಕಲ್ 370 ಜಾರಿ ಆಗುತ್ತೆ, ಮತ್ತೆ ನಮಗೆ ವಿಶೇಷ ಸ್ಥಾನಮಾನ ಸಿಗತ್ತೆ. ಅದು ರಾಷ್ಟ್ರೀಯ ವಿಚಾರ, ಕೇಂದ್ರ ಸರ್ಕಾರದಿಂದ ಆಗಬೇಕಾದಂಥದ್ದು. ಜಮ್ಮು ಕಾಶ್ಮೀರದಲ್ಲಿ ಬರುವಂಥ ಅಧಿಕಾರದಿಂದ ಅಂತ ಯಾವುದೇ ರೀತಿಯಾದಂಥ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವರು ಜನರಿಗೆ ಸುಳ್ಳನ್ನು ಹೇಳಿ ನರೇಟಿವ್ ಸೃಷ್ಟಿ ಮಾಡಿ ಗೆಲ್ಲಬೇಕು ಅನ್ನುವಂಥ ತಂತ್ರಗಾರಿಕೆಯನ್ನು, ಕುತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. PDP Mehbooba Mufti ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ನಾವು ಆರ್ಟಿಕಲ್ 370 ರದ್ದುಗೊಳಿಸ್ತೀವಿ ಅಂತ. ಇನ್ನು ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಹೇಗಿದೆ? ಭಾರತೀಯ ಜನತಾ ಪಾರ್ಟಿ ಹೇಗೆ ಈ 5 ವರ್ಷಗಳಲ್ಲಿ ಜಮ್ಮು ಕಾಶ್ಮೀರ ಬದಲಾಗಿದೆ ಅನ್ನುವುದನ್ನು ಬಿಂಬಿಸುವಂಥ ಕೆಲಸವನ್ನು, ಸಾಧನೆಯನ್ನು ಅಲ್ಲಿಯ ಜನರಿಗೆ ಹೇಳ್ತಾ ಇದೆ. ನರೇಂದ್ರ ಮೋದಿಯವರು 3 ಪಕ್ಷಗಳನ್ನು ಟಾರ್ಗೆಟ್ ಮಾಡ್ತಾರೆ, 3 ಕುಟುಂಬಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದು ಮೆಹಬೂಬಾ ಮುಫ್ತಿಯವರ ಪರಿವಾರ ರಾಜಕಾರಣ, ಇವರು ಇಡೀ ಜಮ್ಮು ಕಾಶ್ಮೀರ ಲೂಟಿ ಮಾಡಿದ್ದಾರೆ ಕಾಶ್ಮೀರವನ್ನು ಅಂತ ಅವ್ರ ಬಗ್ಗೆ ಹೇಳ್ತಾರೆ. FarooqAbdullah ಅವರ ಕುಟುಂಬ, ಅವರು ಕೂಡ ಇದೇ ರೀತಿ ಲೂಟಿ ಮಾಡಿದ್ದು. ಮೂರನೇದು ಗಾಂಧಿ ಫ್ಯಾಮಿಲಿ. ಇವರೆಲ್ಲರೂ ಕಾಶ್ಮೀರವನ್ನು ದೋಚಿದ್ದನ್ನು ಬಿಟ್ಟರೆ ಕಾಶ್ಮೀರಕ್ಕೆ ಏನು ಕೊಟ್ಟದ್ದು ಕೊಟ್ಟೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವ ಕಾಶ್ಮೀರಕ್ಕೆ ಪ್ರವಾಸಿಗರು ಬರಲಿಕ್ಕೆ ಆತಂಕ ಪಡ್ತಾಯಿದ್ರು, ಯಾವ ಕಾಶ್ಮೀರದಲ್ಲಿ ಯಾವಾಗಲೂ ಕಾನೂನು ಸುವ್ಯವಸ್ಥೆ ಇರ್ತಾ ಇರಲ್ವೋ ಅಂತಲ್ಲಿ ಕಾನೂನು ವ್ಯವಸ್ಥೆ ಬಂದಿದೆ, ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ. ಜೊತೆಗೆ ಜನ ನಿರುಮ್ಮಳವಾಗಿ ಜೀವನ ಮಾಡ್ತಾ ಇದ್ದಾರೆ.
ಆರ್ಥಿಕತೆ ತುಂಬ ಸುಧಾರಿಸಿದೆ, ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಿಸಬೇಕು ಅಂತ ಜನರನ್ನು ಕೇಳ್ಕೊತಾ ಇದ್ದಾರೆ. ಮಜಾ ಅಂದರೆ ಅಲ್ಲಿ ಜನ ಅಭಿವೃದ್ಧಿಯ ಬಗ್ಗೆ ಯಾವುದೇ ರೀತಿಯಾದಂಥ ವಿಶೇಷ ಉತ್ಸುಕತೆಯನ್ನೇ ತೋರಿಸ್ತಾ ಇಲ್ಲ. ಅವ್ರ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ, ಅದು ವಿಶೇಷ ಅಂತ ಅವ್ರಿಗೆ ಅನಿಸ್ತಾ ಇಲ್ಲ. ಮಾಲ್ಗಳು ಓಪನ್ ಆಗಿದ್ದಾವೆ, ವಿಶೇಷ ಅನ್ನಿಸ್ತಾ ಇಲ್ಲ. ನಮ್ಮ ಮಜಾ ನಾನು ಭಾಳ ವಿಶೇಷ ಅನಿಸಿದ್ದು ಏನಪ್ಪ ಅಂತಂದ್ರೆ, ಮೊನ್ನೆ Ghantaghar ಅಂತಿದೆ ಲಾಲ್ ಚೌಕಿಯಿಂದ ಸ್ವಲ್ಪ ಮುಂದೆ ಬಂದರೆ ಇದರಲ್ಲಿ ಶ್ರೀನಗರದಲ್ಲಿ, ಅಲ್ಲಿ ಗಣೇಶೋತ್ಸವದ ಗಣೇಶ ವಿಸರ್ಜನೆಯ ಮೆರವಣಿಗೆ ನಡೀತಾ ಇತ್ತು. ಕಾಶ್ಮೀರದಲ್ಲಿ, ಅದು ಶ್ರೀನಗರದಲ್ಲಿ ಯಾವತ್ತಾದರೂ ಹಿಂದೂಗಳು ಈ ರೀತಿ ಬಹಿರಂಗವಾಗಿ ಗುಲಾಲ್ ಹಾಕ್ಕೊಂಡು ಬಣ್ಣವನ್ನು ಎರಚ್ತಾ ಗಣೇಶ ವಿಸರ್ಜನೆ ಮಾಡಿದ್ದು ಎಲ್ಲಾದರೂ ನಾವು ಕಲ್ಪನೆ ಕೂಡ ಮಾಡಲಿಕ್ಕೆ ಸಾಧ್ಯವಾ? ಕನಸಿನಲ್ಲಿ ಯೋಚನೆ ಮಾಡಲಿಕ್ಕೆ ಸಾಧ್ಯವಾ? ಅಂಥದ್ದೊಂದು ಅದ್ಭುತವಾದಂಥ ಬದಲಾವಣೆಯಾಗಿದೆ. ಆದರೆ ಅಲ್ಲಿಯ ಜನ ಇದೆಲ್ಲವನ್ನೂ ಮೀರಿ ಧರ್ಮಾಂಧತೆಯನ್ನು ಮೆರೆದ್ರೆ ನರೇಂದ್ರ ಮೋದಿಯವರು ಏನು ಮಾಡಲಿಕ್ಕೆ ಸಾಧ್ಯ? ಅಮಿತ್ ಶಾ ಅವರು ಏನು ಮಾಡಲಿಕ್ಕೆ ಸಾಧ್ಯ? ಈ ದೇಶದಲ್ಲಿ ಶಾಂತಿ ಬಾಂಧವರು ಅಂದ್ಕೊಂಡವರು ಯಾವತ್ತೂ ಅಭಿವೃದ್ಧಿಯ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಧರ್ಮಾಂಧತೆಯ ಮೂಲಕ ದೇಶ ನಾಲ್ಕು ಹೆಜ್ಜೆ ಹಿಂದೆ ಹೋಗುವ ಹಾಗೆ ಮಾಡ್ತಾರೆ. ಕಾಶ್ಮೀರ ಕೂಡ ಅಂಥದೇ ಒಂದು ರಾಜ್ಯ ಆಗಿಬಿಟ್ರೆ ನಿಜಕ್ಕೂ ಅದಕ್ಕಿಂತ ಬೇಸರದ ವಿಷಯ ಏನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡೋಣ ಏನಾಗುತ್ತೆ ಅಕ್ಟೋಬರ್ 8ನೇ ತಾರೀಕಿಗೆ. ಫಲಿತಾಂಶ ಬಂದ ಮೇಲೆ ಮತ್ತೆ ನಾವು ನೀವು ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.